ಹಾಯ್ ಫ್ರೆಂಡ್ಸ್, ಅಮ್ಮನ ಕೈ ರುಚಿಗೆ ಸ್ವಾಗತ. ಇವತ್ತು ಬೆಂಡೆಕಾಯಿ ಸಾಂಬಾರು ಮಾಡೋದು ಹೇಗೆ ಅಂತ ನೋಡೋಣ. ತುಂಬ ರುಚಿ ಇರುತ್ತೆ, ಮುದ್ದೆ ಜೊತೆಗೆ ಎಲ್ಲ. ಒಂಚೂರು ಅಂಟುತ್ತಾ ಅಂಟಿಲ್ದಂಗೆ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಮೊದಲಿಗೆ ಬೆಂಡೆಕಾಯಿ ತೊಳೆದು ಕಟ್ ಮಾಡಿ ಹುರಿದಿಟ್ಕೊಂಡಿರೋದು. ಸ್ವಲ್ಪ ದೊಡ್ಡ ಸೈಜ್ ಹಾಕ್ಕೊಳ್ಬೇಕು ಸಾರಿಗೆಲ್ಲ. ನೋಡಿ, ಹೆಸ್ರು ಕಾಳು ಬೇಯಿಸಿರೋದು, ಎರಡು ಬೇಯಿಸಿರೋಂಥ ಆಲೂಗಡ್ಡೆ. ಹೆಸ್ರು ಕಾಳು ಜೊತೆಲೇ ಆಲೂಗಡ್ಡೆನೂ ಒಟ್ಟಿಗೆ ಬೇಯಿಸ್ಕೊಳ್ಬೋದು. ಈಗ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಬೇಕು. ಈಗ ಅದಕ್ಕೆ ಒಂದು ದೊಡ್ಡ ಸೈಜ್ದೊಂದು ಈರುಳ್ಳಿ, ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಶುಂಠಿ, ಒಣಮೆಣ್ಸಿನ್ಕಾಯಿ ಒಂದು ಎಂಟರಿಂದ ಹತ್ತು, ನಮ್ಮ ಖಾರಕ್ಕೆ ಹೇಗೆ ಬೇಕಾಗೆ ನೋಡಾಕ್ಕೊಳ್ಬೇಕು. ನೋಡಿ, ಸ್ವಲ್ಪ ಈ ಥರ ಹುರ್ಕೊಳ್ಬೇಕು. ಈಗ ಅದಕ್ಕೆ ಟೊಮೊಟೊ ಒಂದು ಈ ಥರ ಹುರ್ಕೊಂಡು ಮಾಡೋದ್ರಿಂದ ಹಸಿ ವಾಸನೆ ಹೋಗುತ್ತೆ. ನೋಡಿ, ಚಕ್ಕೆ ಲವಂಗ ಒಂದು ನಾಲ್ಕು ಲವಂಗ, ಒಂದು ಅರ್ಧ ಇಂಚಷ್ಟು ಚಕ್ಕೆ. ನೋಡಿ, ತಣ್ಣಗಾಗಬೇಕೀಗ ರುಬ್ಕೊಳ್ಳೋಕ್ಕೆ. ನೋಡಿ, ಒಂದು ಮಿಕ್ಸಿ ಜಾರ್ ತೊಗೊಂಡು ಹಸಿಕಾಯಿ, ನಮ್ಗೆ ಸಾರು ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಹಸಿಕಾಯಿ ಖಾರ ಜಾಸ್ತಿ ಹಾಕ್ಕೊಳ್ಬೋದು. ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಧನಿಯಾ ಪೌಡ್ರು ಒಂದೂವರೆ ಚಮಚ ಇದೆ, ಜಾಸ್ತಿ ಹಾಕ್ಬಾರ್ದು, ಕಹಿ ಥರ ಆಗ್ಬಿಡುತ್ತೆ ಧನಿಯಾ ಪುಡಿ. ಈಗ ಹುರಿದಿರೋಂಥ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಅದನ್ನು ಇದಕ್ಕೆ ಸೇರಿಸ್ಬೇಕು. ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಬೇಕು. ನೋಡಿ, ರುಬ್ಬಿದಾಗಿದೆ. ಈಗ ನೋಡಿ, ಬೇಯಿಸಿರೋ ಅಂಥ ಆಲೂಗಡ್ಡೆನ ಕಟ್ ಮಾಡ್ಕೊಳ್ಬೇಕು ಸಣ್ಣದಾಗಿ. ಒಟ್ಟಿಗೆ ಹೆಸ್ರು ಕಾಳು ಜೊತೆಲೇ ಒಟ್ಟಿಗೆ ಬೇಯಿಸ್ಕೊಳ್ಬೋದು. ಬೇಯಿಸಾಕೋದ್ರಿಂದ ಬೇಗನೂ ಆಗುತ್ತೆ. ಸಾರು ಕುದಿಸ್ಕೊಂಡ್ರೆ ಆಯಿತು. ನೋಡಿ, ಈಗ ಅದೇ ಪಾತ್ರೆಗೆ ನಾವು ಹುರ್ಕೊಂಡಿದ್ವಲ್ಲ ಅದೇ ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆ, ಬೆಂಡೆಕಾಯಿ ಪಲ್ಯ ಗೊಜ್ಜು ತಿಂದು ಬೇಜಾರಾಗಿದ್ದರೆ ಈ ಥರ ಸಾಂಬಾರು ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈರುಳ್ಳಿ, ಕರಿಬೇವಿನ ಸೊಪ್ಪು ಒಗ್ಗರಣೆಗೆ. ಈಗ ರುಬ್ಬಿರೋ ಅಂಥ ಮಸಾಲಾನ ಸೇರಿಸ್ಬೇಕು. ತುಂಬಾ ರುಚಿ ಇರುತ್ತೆ ಮುದ್ದೆ ಜೊತೆಗೆಲ್ಲ. ಒಂದೇ ಥರ ಸಾಂಬಾರು ಮಾಡಿ ಬೇಜಾರಾಗಿದ್ದರೆ ಈ ಥರ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಅದಕ್ಕೆ ಸ್ವಲ್ಪ ಇಷ್ಟು ತೆಳುವೇ ಇರಬೇಕು. ನೋಡಿ, ಉಪ್ಪು ಹಾಕ್ತಾಯಿದ್ದೀನಿ ನಾನು, ಕಲ್ಲು ಉಪ್ಪು ಹಾಕ್ತಾಯಿದ್ದೀನಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಒಂದು ಕುದಿ ಬಂದಮೇಲೆ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಈಗ ಅದಕ್ಕೆ ಬೆಂಡೆಕಾಯಿ, ಹುರಿದಿರೋ ಅಂಥ ಬೆಂಡೆಕಾಯಿ, ಆಲೂಗಡ್ಡೆ ಬೇಯಿಸಿರೋದು, ಈಗ ಹೆಸ್ರುಕಾಳು ಒಂದು ಕುದಿ ಬಂದಮೇಲೆ ಹಾಕಬೇಕು. ಇದೆಲ್ಲ ಬೆಂದಿರುತ್ತೆ, ಬೆಂಡೆಕಾಯಿನೂ ಹುರ್ಕೊಂಡಿರ್ತೀವಿ, ಆಲೂಗಡ್ಡೆ ಹೆಸ್ರುಕಾಳೆಲ್ಲ ಬೆಂದಿರುತ್ತೆ, ಜಾಸ್ತಿ ಬೇಯಿಸೋ ಅವಶ್ಯಕತೆ ಇರಲ್ಲ. ಅದಕ್ಕೆ ಒಂದು ಕುದಿ ಬಂದಮೇಲೆ ಹಾಕ್ಕೊಳ್ಬೇಕು. ಉಪ್ಪು ಹಾಕಿದ್ದೀನಿ ನೋಡಿ, ಈ ಅದಕ್ಕಿರಬೇಕು. ಅದಿನ್ನೂ ಕುದಿ ಬಂದಮೇಲೆ ಚೆನ್ನಾಗಿ ಕುದಿದ್ರೆ ಇನ್ನೂ ಸ್ವಲ್ಪ ಗಟ್ಟಿಯಾಗುತ್ತೆ ಸಾಂಬಾರು. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಚೆನ್ನಾಗಿ ಕುದಿಸ್ಬೇಕು ಹಸಿ ವಾಸನೆ ಹೋಗೋರ್ಗು. ನೋಡಿ, ಸ್ವಲ್ಪ ಕಡಿಮೆ ಆಗಿದೆ. ಚೆನ್ನಾಗಿ ಕುದ್ದು ಇಷ್ಟು ತೆಳುವಿದ್ರೇ ಮುದ್ದೆಗೆಲ್ಲ ಚೆನ್ನಾಗಿರುತ್ತೆ. ಇನ್ನು ಗಟ್ಟಿ ಬೇಕು ಅಂದರೆ ಗಟ್ಟಿನೂ ಮಾಡ್ಕೊಳ್ಬೋದು. ನಾವು ಯಾವಾಗಲೂ ಇದೇ ತೆಳು, ಇಷ್ಟು ತೆಳು ಮಾಡ್ತೀನಿ, ಅದಕ್ಕೆ ಇಷ್ಟು ಮಾಡಿದ್ದೀನಿ ನಾನು. ನೋಡಿ, ಚೆನ್ನಾಗಿ ಕುದಿ ಬಂದಿದೆ. ಚೆನ್ನಾಗಿ ಕುದ್ರೆ ಸಾರು ಟೇಸ್ಟು ಚೆನ್ನಾಗಿ ಬರುತ್ತೆ. ನೋಡಿ, ಆಗಿದೆ. ಈಗ ಒಂದು ಬೌಲ್ಗೆ ಹಾಕೋಣ. ನೋಡಿ, ಒಂದೇ ಥರ ಸಾಂಬಾರು ತಿಂದು ಬೇಜಾರಾಗಿದ್ದರೆ ಈ ಥರನೂ ಒಂದು ಸರಿ ಮಾಡಿ ನೋಡಿ, ತುಂಬಾ ಟೇಸ್ಟಿ ಇರುತ್ತೆ. Thank you friends.